ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋ ಬಂದು ನಿಮ್ನ ಯಾರಾದ್ರೂ ಬ್ಲಾಕ್ ಮಾಡಿದ್ರೆ ಬ್ಲಾಕ್ ಮಾಡಿದಾರ ಇಲ್ವಾ ಅಂತ ಹೇಗೆ ತಿಳ್ಕೊಬೇಕು ಅನ್ನೋದನ್ನ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಕಾಮನ್ ಆಗಿ ನೀವು ಯಾರಾದ್ರೂ ಟೆಕ್ಸ್ಟ್ ಮಾಡಿದಾಗ ಸಿಂಗಲ್ ಟಿಕ್ ಬಂತು ಅಂದ್ರೆ ಅವ್ರದ್ದು ಡೇಟಾ ಆನ್ ಆಗಿಲ್ಲ ಅಂದ್ರೂ ಕೂಡ ಸಿಂಗಲ್ ಟಿಕ್ ಬರುತ್ತೆ, ಅಥವಾ ನೆಟ್ವರ್ಕ್ ಜಾಗದಲ್ಲಿ ಇಲ್ಲ ಅಂದ್ರೂ ಕೂಡ ಸಿಂಗಲ್ ಟಿಕ್ ಬರುತ್ತೆ. ಕೆಲವು ಟೈಮ್ ಬ್ಲಾಕ್ ಮಾಡಿದ್ರು ಕೂಡ ಸಿಂಗಲ್ ಟಿಕ್ ಬರುತ್ತೆ. ನಿಮ್ಗೆ 100% ಬ್ಲಾಕ್ ಮಾಡಿದಾರ ಇಲ್ವಾ ಅಂತ ಹೇಗೆ ತಿಳ್ಕೊಬೇಕು ಅನ್ನೋದನ್ನ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ, ಅದು AI ಮುಖಾಂತರ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಮತ್ತೆ ಯೂಸ್ಫುಲ್ ಟಿಪ್ಸ್ ನ ಕೊಡ್ತಾ ಹೋಗ್ತೀನಿ. ಹಲೋ ಗೈಸ್, ಫಸ್ಟ್ ನೀವು WhatsApp open ಮಾಡ್ಕೊಳ್ಳಿ. WhatsApp open ಆದ್ಮೇಲೆ ನೀವು ಯಾರಿಗೆ ಟೆಕ್ಸ್ಟ್ ಮಾಡಬೇಕು ಅಂದ್ರೆ ಮೀನ್ಸ್ ಯಾರ್ದು ಬ್ಲಾಕ್ ಮಾಡಿದ್ದಾರೆ ಅಂತ ನಿಮಗೆ ಡೌಟ್ ಇರುತ್ತಲ್ಲ, ಅವ್ರ ನಂಬರ್ ಚಾಟ್ಗೆ ಹೋಗಿ ಫಾರ್ ಎಕ್ಸಾಂಪಲ್ ಈಗ ಅಟ್ ಯೂಸ್ ಮಾಡಿಕೊಂಡು ಅಟ್ ಸಿಂಬಲ್ ಯೂಸ್ ಮಾಡಿ, ಅದಾದ್ಮೇಲೆ Meta AI ಅಂತ ಅಲ್ಲೇ ಬರುತ್ತಲ್ಲ ಅದನ್ನ ಸೆಲೆಕ್ಟ್ ಮಾಡ್ಬಿಟ್ಟು ನಿಮ್ಗೆ ಏನು ಟೆಕ್ಸ್ಟ್ ಕಳಿಸ್ಬೇಕು, ಈಗ ಎಕ್ಸಾಂಪಲ್ ಹಾಯ್ ಅಂತ ಕಳಿಸ್ತೀನಿ. ನೋಡಿ, ಹಿಂಗೆ ಕಳಿಸಿದಾಗ Reply ಬರಬೇಕು. ನೋಡಿ, Reply ಬಂತು. Reply ಬಂದಿದೆ ಅಂದ್ರೆ ಅವ್ರ ನೆಟ್ವರ್ಕ್ ಜಾಗದಲ್ಲಿ ಇಲ್ಲ ಅಂದ್ರೂ ಕೂಡ Reply ಬರ್ತಾ ಇದೆ ಅಂತ ಅಂದ್ರೆ ಇದೇ ಮುಖಾಂತರ ನಿಮ್ಮನ್ನ ಬ್ಲಾಕ್ ಮಾಡಿಲ್ಲ ಅಂತ ಅದು ಐಡೆಂಟಿಫೈ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಈಗ ಇದೇ ನೋಡಿ, ಈಗ ಲೈವ್ ಅಲ್ಲೇ ನೋಡಿ, ನೀವು ಈಗ ಹಾಯ್ ಅಂತ ಸೇಮ್ ಈಗ ಏನ್ ಮಾಡೋದ್ನೋ ಅದೇ ಪ್ರೊಸೀಜರ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಈಗ ಇನ್ನೊಂದು ನಂಬರ್ ಇಂದ ನಂದು ಈ ನಂಬರ್ನ ಬ್ಲಾಕ್ ಮಾಡ್ತೀನಿ, ಓಕೆನಾ? ಬ್ಲಾಕ್ ಮಾಡಿದ್ಮೇಲೆ ಸೇಮ್ ಈಗ Reply ಬರ್ಬೇಕು, ನಿಮ್ಗೆ ಲೈವ್ ಅಲ್ಲೇ ಕಾಣುತ್ತೆ ನೋಡಿ. ಈಗ ಬ್ಲಾಕ್ ಮಾಡಿದ್ದೀನಿ, ಸೇಮ್ ಅದೇ ತರ ನೋಡಿ Meta AI ಕೊಟ್ಬಿಟ್ಟು ಹಾಯ್ ಅಂತ ಕೊಡ್ತೀನಿ. ನೋಡಿ, ಈಗ Reply ಬರಬಾರ್ದು, Reply ಬರೋದಿಲ್ಲ, ಯಾಕಂದ್ರೆ ನಾನು ಬ್ಲಾಕ್ ಮಾಡಿದ್ದೀನಿ. ಈ ತರ Reply ಬರ್ಲಿಲ್ಲ ಅಂದ್ರೆ ನಾವ್ ಹಿಂಗ್ ಕೊಟ್ಟಾಗ ನಿಮ್ಮನ್ನ ಅವ್ರು ಬ್ಲಾಕ್ ಮಾಡಿದ್ದಾರೆ ಅಂತ 100% ಶೂರ್ ನಿಮಗೆ ಗೊತ್ತಾಗುತ್ತೆ. ಕೆಲವು ಟೈಮ್ ಅವರು ನೀವು ನಂಬರ್ ಡೆಲೀಟ್ ಮಾಡಿದ್ರು DP ಕಾಣೋದಿಲ್ಲ, ಏನು ನಿಮಗೆ ಗೊತ್ತಾಗೋದಿಲ್ಲ ಬ್ಲಾಕ್ ಮಾಡಿದಾರಾ ಇಲ್ವಾ ಅಂತ. ಈ ಟೆಕ್ನಿಕ್ ಯೂಸ್ ಮಾಡೋದ್ರಿಂದ 100% ಕ್ಲೀನ್ ಆಗಿ ಗೊತ್ತಾಗುತ್ತೆ ನಿಮ್ಮನ್ನ ಬ್ಲಾಕ್ ಮಾಡಿದಾರಾ ಇಲ್ವಾ ಅಂತ. ನೋಡಿ, ಈಗ ಇನ್ನೊಂದ್ಸತಿ ತೋರಿಸ್ತೀನಿ. ನಂದು ಇನ್ನೊಂದು ಮೊಬೈಲಿಂದ ಬ್ಲಾಕ್ ರಿಮೂವ್ ಮಾಡ್ತೀನಿ. ಬ್ಲಾಕ್ ರಿಮೂವ್ ಮಾಡ್ಬಿಟ್ಟು ಈಗ ಟೆಕ್ಸ್ಟ್ ಮಾಡ್ತೀನಿ. ಸೇಮ್ ಅದೇ ಟೆಕ್ಸ್ಟ್ನೇ ಬೇರೆ ಏನಾದರೂ ಕೊಡ್ಬೋದು, ನೀವು ಇದೇ ಕೊಡ್ಬೇಕು ಅಂತೀನಿಲ್ಲ. ಅಟ್ Meta AI ಕೊಟ್ಬಿಟ್ಟು ರಾಕೇಶ್ ಅಂತ ಕೊಡ್ತೀನಿ. ನೋಡಿ, ಈಗ Reply ಬರುತ್ತೆ. ನೋಡಿದ್ರಾ? ಅನ್ಬ್ಲಾಕ್ ಮಾಡಿರೋದಕ್ಕೆ. ಈಗ ಮತ್ತೆ ಬ್ಲಾಕ್ ಮಾಡ್ತೀನಿ ಮುಂದೆನೆ. ನೋಡಿ, ಬ್ಲಾಕ್ ಮಾಡಿದ್ರೆ ಮತ್ತೆ ಈಗ ಸೇಮು ನೋಡಿ, ಅಟ್ಟು Meta AI hello ಅಂತ ಕೊಡ್ತೀನಿ. ನಿಮ್ಗೆ ಏನಾದರೂ ಟೆಕ್ಸ್ಟ್ ಕೊಡಿ, ನೀವೇನು ಮೆಸೇಜ್ ಹಾಕ್ಬೇಕು. ನೋಡಿ, ಈಗ ಬರಲ್ಲ Reply, ಯಾಕೆಂದ್ರೆ ಬ್ಲಾಕ್ ಆಗಿದೆ. ನೋಡಿ, ಈ ತರ ಟ್ರಿಕ್ಕು AI ಮುಖಾಂತರ ನೀವು ಬ್ಲಾಕ್ ಮಾಡಿದಾರಾ ಇಲ್ವಾ ಅಂತ ನೀವು ಈಸಿ ಕಂಡುಹಿಡಿಬೋದು. ಇನ್ನು ಈ ಟ್ರಿಕ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯೂಸ್ಫುಲ್ ಅಂತ ಅನ್ಸಿದ್ರೆ ನಿಮ್ಮ ಫ್ರೆಂಡಿಗೆ ಕೂಡ ಶೇರ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಧನ್ಯವಾದಗಳು.